ಹಾಯ್, ಹಲೋ, ನಮಸ್ತೆ. ABC news ಕರ್ನಾಟಕಕ್ಕೆ ಸ್ವಾಗತ. ನಾನಿವತ್ತು ಒಂದು ವಿಶಿಷ್ಟ ವಿಭಿನ್ನವಾದ ಒಂದು ಶೀರ್ಷಿಕೆ ಇಟ್ಕೊಂಡು ನಮ್ಮ kannada ಇಂಡಸ್ಟ್ರಿಗೆ ಬರ್ತಾ ಇರುವಂತಹ ಒಂದು ಹೊಚ್ಚ ಹೊಸ ಚಲನಚಿತ್ರ simha guhe. ಸೊ ಇದು ಎಷ್ಟು ವಿಭಿನ್ನವಾಗಿದೆಯೋ ಅಷ್ಟೇ ವಿಭಿನ್ನತೆಯಿಂದ ಕೂಡಿರುವಂತಹ ನಮ್ಮ ಹೀರೋ ಅವರು ಕೂಡ ಇದ್ದಾರೆ. ಯಾಕೆ ವಿಭಿನ್ನ ಅಂತ ಹೇಳ್ತಾ ಇದ್ದೀನಿ ಅಂತ ಅದು ಪ್ರಶ್ನೆ ಮುಂದಕ್ಕೆ ಹಾಕೋಣ. ನೆಕ್ಸ್ಟು ಇಲ್ಲಿ ಹೀರೋಯಿನು ನಿವಿಷ್ಕಾ ಪಾಟೀಲ್.
ನಮಸ್ತೆ ಸರ್.
ನಮಸ್ತೆ, ಹೇಗಿದ್ದೀರಿ?
ನಾನು ಸೂಪರ್ ಆಗಿದ್ದೀನಿ, ನೀವು?
ಹೀರೋನ ಮಾತಾಡ್ಸೋಕ್ಕಿಂತ ಮುಂಚೆ ಹೀರೋಯಿನ್ನ ಮಾತಾಡ್ತಾ ಇದ್ದೀನಿ.
ಯಾಕೆ ಪಕ್ಕ ಕೂತ್ಕೊಂಡಿದ್ದೀನಿ ಅಂತನಾ?
ಯಾಕೆಂದ್ರೆ ಅವ್ರು 15,000 ಕಿಲೋಮೀಟರ್ ಇಂದ ಬಂದಿದ್ದಾರೆ, ಅದಕ್ಕೋಸ್ಕರ ಟೈಮು ಅವ್ರಿಗೆ.
ಸುಧಾರಿಸ್ಕೊಳ್ಳಿ ಅಂತ.
ಎಲ್ಲರ ಹೀರೋಯಿನ್ ಫಸ್ಟ್ ಸರ್ ಮಾತಾಡ್ತಾರೆ.
ಸೊ ಹೇಗಿದ್ದೀರಿ?
ನಾನು ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
Fine, thank you. So Simha Guhe ಬಗ್ಗೆ ಹೇಳೋದಾದ್ರೆ, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ ಸಣ್ಣದಾಗಿ, ಆಮೇಲೆ ವಿಶ್ಲೇಷಣೆಗೆ ಹೋಗೋಣ.
Thank you. ಸೊ ನನ್ನ ಪಾತ್ರದ ಬಗ್ಗೆ ಹೇಳೋದಾದ್ರೆ ಏನಂತಂದ್ರೆ, ಅದೊಂಥರ thriller cum murder mystery actually ಇದು ಕಾನ್ಸೆಪ್ಟ್ ಬಂದ್ಬಿಟ್ಟು.
ಸ್ಟೋರಿ ಹೇಳ್ಬಿಟ್ರೆ ಹೆಂಗೆ ನೀವು?
ಆ್ಯಂಡ್ ಇಲ್ಲ, ಅದು ಕಾನ್ಸೆಪ್ಟ್ ಅಲ್ವಾ,
ಇಲ್ಲ, ಮರ್ಡರ್ ಗೊತ್ತಾಯ್ತು, ಮಿಸ್ಟ್ರಿ ಗೊತ್ತಾಯ್ತು, ನೆಕ್ಸ್ಟ್
ಮರ್ಡರ್ ಮಿಸ್ಟ್ರಿ it's concept ಬಂದ್ಬಿಟ್ಟು ಮರ್ಡರ್ ಮಿಸ್ಟ್ರಿ.
ಹಾ,
ಅದರಲ್ಲಿ ನನ್ನ ಕಾನ್ಸೆಪ್ಟ್ ಲೈಕ್ ನಂದೇನಂತಂದ್ರೆ ಒಂಥರ ಸಾಫ್ಟ್ ಹುಡುಗಿ, ನಾರ್ಮಲ್ ಡೇ ಟು ಡೇ ಲೈಫಲ್ಲಿ ಏನೇನು ಮಾಡ್ತಿದ್ದ ಆ ಥರ ಅಂತಂದ್ರೆ ಇನ್ನಸೆಂಟ್ ಹುಡುಗಿ ಕ್ಯಾರೆಕ್ಟರ್ ನಾನು ಮಾಡ್ತಾ ಇರೋದು.
ನಿಜವಾಗ್ಲೂ ಹಾಗೆ ಇರ್ತೀರಾ ಇಲ್ಲ ಪಾತ್ರಕ್ಕೆ
ಯಾ,
ಇನ್ನೋಸೆಂಟ್ ಅನ್ನೋದು ನಂಗೆ ಡೌಟ್ ಇದೆ ಸರ್.
ಮಾತ್ರ?
ಇನ್ನೋಸೆಂಟ್ ವರ್ಡ್ ನ ಡಿಲೀಟ್ ಮಾಡ್ಬೇಕು
ಅಲ್ಲ, ರಿಯಲ್ ಲೈಫಲ್ಲಿ ಅಂತ ಇನ್ನು ಅಷ್ಟೊಂದು ಇನ್ನೋಸೆಂಟ್ ಅಂತ ನಾನು ಹೇಳ್ಕೊಳಲ್ಲ.
ಇನ್ನೋಸೆಂಟ್ ಆಗಿದ್ರೆ ಕಷ್ಟ ಈಗ.
ಸರ್.
ಕಷ್ಟ.
ಮೂವಿಯಲ್ಲಿ ಎಲ್ಲಿ ಇನ್ನೋಸೆಂಟ್ ಇದೆ?
ಏ ಇಲ್ಲ, ಇದೆಯಲ್ಲ ಸೈಲೆಂಟ್
ಎಲ್ಲಿದೆ? ಕಿರ್ಚಾಡ್ತಾ ಇರ್ತೀರ ಮೂವಿಲಿ ನೀವು. ಆಕ್ಚುಲಿ ಕ್ಯಾರೆಕ್ಟರ್ ಕಿರ್ಚಾಡೋದಿದೆ ಸರ್ ಅಲ್ಲಿ.
ಅಲ್ಲ, ಅದು ಈಗ ಅದೆಲ್ಲ ಹೇಳಿದ್ರೆ ನಾನಿವಾಗ ರಿವೀಲ್ ಮಾಡ್ಬೇಕಾಗುತ್ತೆ. So it's kind of like innocent, but ಅವಳ ಲೈಕ್ ಯುನೋ ಅವಳ ಪರ್ಸನಲ್ ವಿಚಾರ ಅಂತ ಬಂದಾಗ ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ತಾಳೆ ಅನ್ನೋ ಒಂದು ಕ್ಯಾರೆಕ್ಟರ್.
ಓಕೆ, ಈಗ Ravi Shirur ಅವ್ರ ಬಗ್ಗೆ ಒಂದು ಫಸ್ಟ್ ಪ್ರಶ್ನೆ ಏನು ಅಂತಂದ್ರೆ, ನಾನು ನಿಮ್ಮನ್ನ ನೋಡುವಂತ ಶೈಲಿನೇ ಚೇಂಜ್ ಆಗೋಯ್ತು. ಯಾಕೆ ಅಂತಂದ್ರೆ ನಾನು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡುವಂತ ಒಬ್ಬ ಕ್ರಿಕೆಟರ್ ನಿಮ್ಮ ನಾಡಿನ ಅಕ್ಕಪಕ್ಕನೆ ಜಿಮ್ಮಿ ನಿಶಾಮ್ ಅಂತ ಇದ್ದಾರೆ. ಅವ್ರು ನೋಡ್ತಿದ್ರೆ ನಿಮ್ಮನ್ನೇ ನೋಡ್ದಂಗೆ ಕ್ಲೀನ್ ಶೇವ್ ಅಲ್ಲಿ ನೋಡಿದ್ವಲ್ಲ, ಸೊ ಅದೇ ತರ ಕಾಣಿಸ್ತೀರಾ.
ಹೌದು, ಆಕ್ಚುಲಿ ನಾನು ಶೂಟಿಂಗ್ ಟೈಮಲ್ಲೆಲ್ಲ ನೋಡ್ಬೋದು, ಸಿ ಬಿಯರ್ಡ್ ಇಲ್ಲ.
ಹಾ,
ನಾನು ಇವಾಗ ನೋಡಿದಾಗ
ಯಾರಿದು ಅನ್ಕೊಂಡೆ ನೀವು?
ಬಿಯರ್ಡ್ ಎಲ್ಲ. ಸೊ
ಜಿಮ್ಮಿ ಒಳ್ಳೆ cricketer, New Zealand.
yes sir, exactly, allrounder. So ಹೇಗಿದ್ದೀರಿ ತಾವು?
ಚೆನ್ನಾಗಿದೆ ಸರ್. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ.
ಹೇಗಿದೆ ಸೊ ವಾತಾವರಣ ಇಲ್ಲಿ ಹೇಗಿದೆ?
ಬಿಸಿ ಇದೆ ಸರ್, ಸಿಕ್ಕಾಪಟ್ಟೆ ಸೆಕೆ ನೋಡಿ, ಬೇಯ್ತಾ ಇದೀವಿ.
ಆಸ್ಟ್ರೇಲಿಯಾದಲ್ಲಿ ಬಿಸಿಲ್ವಾ? ಕೋಲ್ಡ್ ಅನ್ಸುತ್ತೆ.
ಸಮ್ಮರ್ ಕಡಿಮೆ ಆಗ್ತಾ ಇದೆ ನಮ್ಮಲ್ಲಿ ಈಗ.
ಓಕೆ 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 ಅಂದ್ರೆ ನೀವು ಹುಟ್ಟು ಬೆಳೆದಿದ್ದು ಎಲ್ಲ ಅಲ್ಲೇನಾ ಇಲ್ಲ ಹೇಗೆ ಇಲ್ಲಿಂದ ಹೋದಂತದ್ದು?
ಸಮ್ಮರ್ ಆದ್ರೆ ಸಿಗ ಸರ್. ಅಲ್ಲಿ ಹುಟ್ಟು ಬೆಳೆದ ಎಷ್ಟು kannada ಹೆಂಗ್ ಬರುತ್ತೆ ಇಲ್ಲಿ ನಮ್ಗೆ?
ಅದು ನಿಜಾನೇ, ಹೇಳಕ್ ಬರಲ್ಲ, ಬಟ್
ಲೋಕಲ್ ಬಳ್ಳಾರಿ ಸರ್. ಬಳ್ಳಾರಿಲಿ ಹುಟ್ಟಿದ್ದು, ಬಳ್ಳಾರಿಲಿ ಬೆಳೆದಿದ್ದು. ಆಸ್ಟ್ರೇಲಿಯಾಗೆ ಈಗ ಒಂದು 15 ವರ್ಷ ಆಯ್ತು ಆಸ್ಟ್ರೇಲಿಯಾದಲ್ಲಿ ಅಷ್ಟೇ.
ಸರ್, ಈಗ ಆಸ್ಟ್ರೇಲಿಯಾದಿಂದ ಹೆಚ್ಚು ಕಮ್ಮಿ 15-20 ಸಾವಿರ ಕಿಲೋಮೀಟರ್ ಅಂತ ಕೂಡ ಹೇಳಿದ್ರಿ. ಅಲ್ಲಿಂದ ಇಲ್ಲಿವರೆಗೂ ನಿಮ್ಮ ಪಯಣ ಬಂದಿದ್ದ ಉದ್ದೇಶ ಏನು? ಈ simha guheನಲ್ಲಿ ನುಗ್ಗದಂಥದ್ದು ಏನಕ್ಕೆ, ಯಾಕೆ?
ಉದ್ದೇಶ ಅಫ್ಕೋರ್ಸ್ simha guhe ಮಾಡೋಣ ಅಂತಾನೆ ಬಂದಿದ್ದು. ನಾನು ಆಕ್ಚುಲಿ ಬಂದು ಹೋಗ್ತಾನೆ ಇರ್ತೀನಿ ವರ್ಷಕ್ಕೆ ಒಂದು 2-3 ಸತಿ ಇಂಡಿಯಾಗೆ. ಅದು ನಮ್ದು ಗ್ಯಾಪ್ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ, ತವ್ರ ಮನೆ ಅಂತಾರೆ, ತವ್ರ ಮನೆ ಬಿಡೋದು ನಾವು.
ಹ್ಮ್ ಹಾ ಹಾ
2-3 ಸತಿ ಬಂದು ಹೋಗ್ತಾ ಇರ್ತೀನಿ, ಬರೋದು ಹೋಗೋದು ದೊಡ್ಡ ವಿಷಯ ಅಲ್ಲ. ಸೊ ಇದು ಪ್ರಾಜೆಕ್ಟ್ ತುಂಬ 4 ವರ್ಷದಿಂದ ನಡೀತಾ ಇತ್ತು. ಆಮೇಲೆ ಕೋವಿಡ್ ಬಂತು. ಸೊ ನಂದು ಸಮರ್ಥನ ಫಸ್ಟ್ ಮೂವಿ ರಿಲೀಸ್ ಆದ್ಮೇಲೆ ಸೊ ಇದು ನೆಕ್ಸ್ಟ್ ಪ್ರಾಜೆಕ್ಟ್ ಪ್ಲಾನ್ ಮಾಡಿದ್ವಿ.
ಹಾ
ಸೊ ಕೋವಿಡ್ ಬಂತು, ಕೋವಿಡ್ ಆದಾಗಿಂದ ಏನು ಮಾಡೋಕ್ಕಾಗಲಿಲ್ಲ. ನಾನು ಆ್ಯಕ್ಚುಲಿ ಒಂದು 3 ವರ್ಷ ಟ್ರಾವೆಲ್ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲೇ ಸ್ಟಕ್ ಆಗ್ಬಿಟ್ವಿ ನಾವು. ಸೊ ಅದಾದ್ಮೇಲೆ ಒಂದು 2 ಇಯರ್ಸ್ ಆಯ್ತು ಇದು ಸ್ಟಾರ್ಟ್ ಆಗಿ. ಸೊ ಈ ಹಂತಕ್ಕೆ ಬಂದು ನಿಂತಿದೆ. ಇವತ್ತು ನಿಮ್ಮ ಎದುರಿಗಿದ್ದೀವಿ, interview ನಡೀತಾ ಇದೆ ನೋಡಿ.
ಓಕೆ ಸರ್, ಒಂದು ಕುತೂಹಲ ಹುಟ್ಟಿಸುವಂತಹ ಪ್ರಶ್ನೆ ಏನು ಅಂತಂದ್ರೆ, ನಿಮ್ಮ ಒಡನಾಟ ಶುರು ಆಗಿದ್ದು ಈಗ ಒಂದು 15-20 ನಿಮಿಷದ ಮುಂಚೆ. ನೀವು ಅಷ್ಟು ಬೇಗ ಅಟ್ಯಾಚ್ ಆಗ್ಬಿಡ್ತೀರಾ ಅಥವಾ ನಮ್ಮೊಳಗೆ ಸೇರ್ಕೊಂಡ್ಬಿಡ್ತೀರಾ?
ನಾನು ಜೇಬಲ್ಲಿ ಫೆವಿಕ್ವಿಕ್ ಇಟ್ಕೊಂಡಿರ್ತೀನಿ ಸರ್ ಯಾವಾಗಲೂ. ಫೆವಿಕ್ವಿಕ್ ಇರುತ್ತೆ ಜೇಬಲ್ಲಿ. ಸ್ವಲ್ಪ ಹಿಂಗೆ ಅಂತೀನಿ, ಯಾರು ಸಿಕ್ಕಾಗ ಅಂದ್ಬಿಡ್ತೀವಿ, ಸ್ವಲ್ಪ ಇದಾಗ್ಬಿಡುತ್ತೆ ಅದು.
ಮ್ಯಾಗ್ನೆಟ್.
ಅದ ಈಗೇನು ಅಂತಂದ್ರೆ, ಹೊರಗಡೆ ಹೋಗಿದ ತಕ್ಷಣ ಗ್ರೀನ್ ಕಾರ್ಡ್ ಹೋಲ್ಡರ್ ಆಗಿದ ತಕ್ಷಣ ಸ್ವಲ್ಪ ಏನೋ ಬದಲಾವಣೆಗಳು ಅಥವಾ ಹೆಡ್ ವೈಟ್ ಆ ಥರ ಬಂದ್ಬಿಡುತ್ತೆ ನಾರ್ಮಲ್ ಆಗಿ ಅಲ್ವಾ?
ಹೌದೌದು.
ಏನಿಲ್ಲ ಸರ್, ಎಲ್ಲಿಲ್ವಾ ಲೋಕಲ್ ನಾವು ಯಾವತ್ತಿದ್ರು.
ಅಲ್ಲ ರವಿ ಅವ್ರಿಗೆ
ನೀವು ಅಲ್ಲಿ ಬಂದು ನೋಡಿ, ಅಲ್ಲಿ ನೋಡಿದ್ರು ಕನ್ನಡದ ಅಮೇಸಿಂಗ್ ಗ್ರೂಪ್ ಇದೆ.
ಹೌದಾ?
ಒಂದು 20,000 ಫ್ಯಾಮಿಲೀಸ್ ಇದೀವಿ ನಾವು ಮೆಲ್ಬರ್ನ್. ನಾನು ಇರೋದು ಮೆಲ್ಬರ್ನ್ ಅಲ್ಲಿ, ಆಸ್ಟ್ರೇಲಿಯಾದಲ್ಲಿ. ಒಂದು 20-25 ಸಾವಿರ ಫ್ಯಾಮಿಲೀಸ್ ಇದೆ.
ಹ್ಮ್
ಸೊ ರಾಜ್ಯೋತ್ಸವ ಅಂತ ಬಂದಾಗೆ ವರ್ಷಕ್ಕೊಂದು 2-3 ರಾಜ್ಯೋತ್ಸವ ಮಾಡ್ತೀವಿ. ಸೊ ನಾನು
ಯಾವ ತರ ಸರ್ ಅದು ಆಚರಣೆ? ನಮಗ್ ಗೊತ್ತಿಲ್ಲದೆ ಇರುವಂತ ವಿಷಯಗಳು ತಿಳ್ಕೊಳ್ಳೋದು.
ಓಕೆ, ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ನಮ್ದು ಒಂದು ಕ್ರಿಕೆಟ್ ಗ್ರೂಪ್ ಇದೆ.
ಹ್ಮ್
ಸೊ ನಾನು ಮಾಡೋದಂತಲ್ಲ, ಇದೇ ಥರ ಈ ಮೂವಿ ಮಾಡಿದ್ವಿ ಒಂದು ತಂಡದಿಂದ. ಸೊ ನಮ್ಮದೇ ಆದಂಥ ಒಂದು ತಂಡ ಇದೆ.
ಹ್ಮ್
ಸೊ ಒಂದು 14 ಕ್ರಿಕೆಟ್ ಬೆಂಗಳೂರು ಹುಡುಗರದ್ದು ಟೀಮ್. ಸೊ ಎವ್ರಿ ನವೆಂಬರಲ್ಲಿ ನಾವು ಕ್ರಿಕೆಟ್ ನಡೆಸ್ತೀವಿ, ಟೂರ್ನಮೆಂಟ್, ರಾಜ್ಯೋತ್ಸವ ಕಪ್, ರಾಕರ್ಸ್ ರಾಜ್ಯೋತ್ಸವ ಕಪ್ ಅಂತ ಅದು ನಮ್ಮ ಟೀಮ್ ಹೆಸರು.
ಹ್ಮ್
ಸೊ ಅದನ್ನ ನಡೆಸಾದ್ಮೇಲೆ then function ಆಗುತ್ತೆ, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅದೆಲ್ಲ ಇರುತ್ತೆ. ಸೊ ಇಲ್ಲಿಂದ ಆರ್ಟಿಸ್ಟ್ ಬರ್ತಾರೆ, ಇಲ್ಲಾಂದ್ರೆ ಯಾರಾದರೂ ಸೆಲೆಬ್ರಿಟೀಸ್ ಬಂದಿರ್ತಾರೆ. ಸೊ ಈ ಥರ ಒಂದು ಫಂಕ್ಷನ್ ಪ್ರತಿ ವರ್ಷ ಒಂದೆರಡು ನಡೆಯುತ್ತೆ ಎವ್ರಿ ನವೆಂಬರ್. ಸೊ kannada ಅನ್ನೋದು ನಮಗೆ ಎಲ್ಲಾದರೂ ಇರು, ಎಂತಾದರೂ ಎಂದೆಂದಿಗೂ ನೀ ಕನ್ನಡವಾಗಿರುವಂತಾರಲ್ಲ, ಹಾಗೆ ನಾವು.
ಏಯ್ ಸೂಪರ್. ಹಾ, ಆಮೇಲೆ ಸರ್ ಬೇರೆ ಆಚರಣೆಗಳು ಏನ್ ಮಾಡ್ತೀರಿ ಅಲ್ಲಿ?
ಸೊ ಪ್ರತಿಯೊಂದು ಹಬ್ಬ ಆಗಿರ್ಬೋದು, ಯಾವ್ದು ಮಿಸ್ ಮಾಡೋದು ಸರ್, ಯಾವುದು ಮಿಸ್ ಆಗಲ್ಲ.
ಹ್ಮ್
ಇಲ್ಲಿಗಿಂತ ಜಾಸ್ತಿ ಅಲ್ಲೇ ಮಾಡ್ತೀವಿ. The reason is
ನಾನು ಈ ಪ್ರಶ್ನೆ ಕೇಳಬೇಕು ಅಂತ ಯಾಕೆ ಅಂತಂದ್ರೆ, ಇಲ್ಲಿ ಇಲ್ದೇ ಇರೋ ಒಗ್ಗಟ್ಟು ಅಲ್ಲಿ ಕಾಣ ಸಿಗುತ್ತೆ. ಯಾಕಂದ್ರೆ ದೇಶ ಬಿಟ್ಟು ಬಂದಿರ್ತೀವಿ, ನಮ್ಮವರು ತಮ್ಮವರು ಅಂತ ಇರೋದಿಲ್ಲ.
ಹೌದೌದು.
ಆ ವಿಷಯ.
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್ ತಾವು.
ಸೊ ಅದೇ ಹೇಳ್ತಾರಲ್ಲ, ಹೊರಗಡೆ ಹೋದಾಗೆ ಆದ್ರೂ ಮಿಸ್ ಆಗ್ತೇವೆ ಅನ್ನೋದು, ನಮ್ಮತನವನ್ನು ಮಿಸ್ ಆಗ್ತೇವೆ ಅನ್ನೋದು. ಸೊ ಅಲ್ಲಿ
ಕಳ್ಕೊಂಡಿರೋ ಬೆಲೆ ಗೊತ್ತಾಗುತ್ತೆ.
ಹ್ಮ್
ಸ್ವಲ್ಪ ಇಲ್ಲಿಗಿಂತ ಜಾಸ್ತಿ ಆಚರಣೆ ಅಲ್ಲೇ ಇರುತ್ತೆ. ಪ್ರತಿಯೊಂದು ಹಬ್ಬ ಆಗಿರ್ಬೋದು, ಈ ತರ ಕನ್ನಡದ ವಿಷಯ ಆಗಿರ್ಬೋದು. ಸೊ ಈಗ ಪುನೀತ್ ರಾಜ್ಕುಮಾರ್ ಫಂಕ್ಷನ್ಸ್ ಆಗಿರ್ಬೋದು. ಮೊನ್ನೆ ಆಕ್ಚುಲಿ ಲಾಸ್ಟ್ ನಾನು ಬರೋ ಮುಂಚೆ ಒಂದು ವಾರದ ಮುಂಚೆ ಪುನೀತ್ ರಾಜ್ಕುಮಾರ್ ಬರ್ಡೇ ದಿವಸದ್ದು ಕ್ಯಾರಮ್ ಟೂರ್ನಮೆಂಟ್ ಅಂತ ಮಾಡಿದ್ವಿ ನಮ್ಮ kannada ಸಂಘದಿಂದ.
ಹ್ಮ್ ಹ್ಮ್
ಸೊ ಇದೆಲ್ಲ ನಡೀತಾನೆ ಇರುತ್ತೆ ರೆಗ್ಯುಲರ್ ಆಗಿ.
ಹ್ಮ್ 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 ಸರ್, ಅಲ್ಲೆಲ್ಲ ಅವಕಾಶ ಇದೆಯಾ ಹಬ್ಬ ಆಚರಣೆ ಮಾಡೋದಕ್ಕೆ ಪಬ್ಲಿಕ್ ಆಗಿ ಆತರ ಏನಾದ್ರು ಇದೆಯಾ? ಯಾಕಂದ್ರೆ ನಮ್ಗೆ ಕಂಡಿಲ್ಲ ನಾವು.
ಇಲ್ಲ ಇಲ್ಲ, it's a democracy sir, it's a democracy.
Deepavali ಎಲ್ಲ ಚೆನ್ನಾಗಿ ಆಚರಿಸ್ತಾರೆ Deepavali.
ನಿಮ್ದು ಏನಾದ್ರು ಮಾಡ್ಬೋದು, ಟೆಂಪಲ್ಸ್ ಇದೆ, ದೊಡ್ಡ ದೊಡ್ಡ ಟೆಂಪಲ್ಸ್ ಇದೆ.
ಯಾವ್ಯಾವ ಟೆಂಪಲ್ಸ್ ಸಿಗ್ಬೋದು ಸರ್?
ಸೊ ಈ ಬಿಗ್ಗೆಸ್ಟ್ ಟೆಂಪಲ್ ಮೆಲ್ಬರ್ನ್ ಅಲ್ಲಿ ಇರೋದ್ರಲ್ಲಿ ಒಂದೇ ಟೆಂಪಲ್ ಅಲ್ಲಿ ಎಲ್ಲ ದೇವ್ರನ್ನ ಇಟ್ಬಿಟ್ಟಿದ್ದಾರೆ.
ಓ
ಯಾರ್ಯಾರಿಗೆ ಇಷ್ಟ ಎಲ್ಲ ಬಂದ್ಬಿಡಿ ಒಂದೇ ಕಡೆ.
ಹಾ, ಓಕೆ.
ಶಿವ ವಿಷ್ಣು ಟೆಂಪಲ್ ಅಂತ ಹೆಸರು.
ಹಾ.
ನಮ್ಮ ಮನೆಯಿಂದ ಒಂದು 20 ಕಿಲೋಮೀಟರ್ ಇದೆ.
ಹ್ಮ್
ಸೊ ಅಲ್ಲಿ ಪ್ರಿಟಿ ಮಚ್ ನಿಮಗೆ ಯಾವ್ದು ಇರ್ಬೇಕು ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಸಪ್ರೇಟ್ ಅಂತಿಲ್ಲ. ಅಫ್ಕೋರ್ಸ್ ಕೆಲವೊಂದು ಬೇರೆ ಟೆಂಪಲ್ಗಳು, ಚಿಕ್ಕ ಚಿಕ್ಕದ ಗಣೇಶನ ಟೆಂಪಲ್ ಅಂತ ಬೇರೆ ಬರುತ್ತೆ, ದುರ್ಗಾ ಟೆಂಪಲ್ ಅಂತ ಇನ್ನೊಂದಿದೆ. ಸೊ ಚಿಕ್ಕ ಚಿಕ್ಕದಿರುತ್ತೆ. ಒಂದು ದೊಡ್ಡದ್ರಲ್ಲಿ ಏನ್ ಮಾಡ್ತಾರೆ, ಎಲ್ಲ ಇಟ್ಬಿಡ್ತಾರೆ. ಸೊ it's easy manage ಮಾಡೋದಕ್ಕೆ. ದೊಡ್ಡ ದೊಡ್ಡ ಫಂಕ್ಷನ್ಸ್, ಹಬ್ಬಗಳು ಆದಾಗೆ ಎಲ್ಲರೂ ಒಟ್ಟಿಗೆ ಸೇರ್ತಾರೆ ಅಲ್ಲಿ. ದೀಪಾವಳಿ ಆದಾಗೆ ಸೊ ಪಟಾಕಿ ಎಲ್ಲ ಹೊಡಿತಾರೆ. ಯಾಕಂದ್ರೆ ನಾವು ಹೊರಗಡೆ ಎಲ್ಲ ಪಟಾಕಿ ಹೊಡೆಯೋಕ್ಕಾಗಲ್ಲ. ಸೊ ಅದಕ್ಕೆಲ್ಲ ಅಬ್ಜೆಕ್ಷನ್ಸ್ ಇರುತ್ತೆ, ಅಲೋ ಮಾಡಲ್ಲ ಗೌರ್ಮೆಂಟ್.
ಹಾ ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಪರ್ಮಿಷನ್ ತಗೊಳ್ತಾರೆ, ಟೆಂಪಲ್ ಅವ್ರು ಪರ್ಮಿಷನ್ ತಗೊಂಡ್ಬಿಟ್ಟು. ಸೊ ಕೆಲವೊಂದು ಟೆಂಪಲ್ಸ್ ಅಲ್ಲಿ ಗ್ರ್ಯಾಂಡ್ ಆಗಿ ನ್ಯೂ ಇಯರ್ಗೆಲ್ಲ ಹೊಡಿತಾರೆ, ಅಲ್ಲಿ ಹೊಡಿತಾರಲ್ವ ಆ ಟೈಪ್ ಅಲ್ಲಿ.
ಹ್ಮ್
ಸೊ ಹೋಲಿ ಆಗಿರ್ಬೋದು, ರೀಸೆಂಟಾಗಿ ಹೋಲಿ ಟೆಂಪಲ್ ಅಲ್ಲಿ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಪ್ರಾಬಬ್ಲಿ ಇಲ್ಲಿದ್ರೆ ನಾವು ಮಾಡಲ್ಲ ಅಷ್ಟು ಹಬ್ಬಗಳು, ಅಲ್ಲಿ ಜಾಸ್ತಿ ಮಾಡ್ತೀವಿ ನಾವು.
ಸೊ ಹಾ, ಹೌದೌದು.
ಸೊ ಈಗ ರಾಜ್ಯೋತ್ಸವ ನೋಡಿ, ನಾನು ಇಲ್ಲಿದ್ದಾಗ ಅಷ್ಟು ಇನ್ವಾಲ್ವ್ಮೆಂಟ್ ಇರ್ತಾ ಇದ್ದಿಲ್ಲ, ಒಂದು ಸ್ವಲ್ಪ ಚಿಕ್ಕಪುಟ್ಟ ಮಾಡ್ತಾ ಇದ್ವಿ. ಸೊ ಅಲ್ಲಿ ಹೋದ್ಮೇಲೆ it's a big function ಅಲ್ಲಿ. ಒಂದು ಮದುವೆಗಿಂತ ಜೋರು ಮಾಡ್ತೀವಿ ನಾವು,
ಮಾಡ್ಲೇಬೇಕಪ್ಪ ಅಂತ ಅನ್ಸುತ್ತಲ್ಲ?
ಹ್ಮ್ ಮಿಸ್ಸಿಂಗ್ ಫೀಲ್
ಮದುವೆಗಿಂತ ಜೋರು ಮಾಡ್ತೀವಿ.
ಹಾ
ಆಗ್ತಾ ಇರುತ್ತೆ.
ಸೊ ನಮ್ ಗ್ರೌಂಡ್ ನೋಡಿದ್ರೆ ನೀವು ಫುಲ್ kannada ಫ್ಲಾಗ್ ಇರೋದು. 2 ಗ್ರೌಂಡ್ ಬುಕ್ ಮಾಡಿರ್ತೀವಿ 2 ವಾರ.
ಹಾ.
So complete Kannada flag, yellow red, ಎಲ್ಲಿ ನೋಡಿದ್ರು ಅರ್ಶಿನ ಕುಂಕುಮ.
ಹ್ಮ್. ಕನ್ನಡಮಯ. ಸೊ ಓಕೆ ಸರ್, ಫಸ್ಟ್ ನಿಮ್ಮನ್ನು ಕಂಡಂಗೆ simha guhe ಬಗ್ಗೆ ಮಾತಾಡ್ತೀನಿ. ಯಾಕೆಂತಂದ್ರೆ ಸರ್, ಹಲವಾರು ವಿಚಾರಗಳು ನಮಗೆ ಗೊತ್ತಿಲ್ಲದೆ ಇರುವಂಥದ್ದು, ಒಬ್ಬ ಕನ್ನಡಿಗನಾಗಿ ಹೊರಗಡೆ ಹೋಗಿ ಬದುಕ್ತಾ ಇರುವಂಥದ್ದು ಹೇಗೆ ಬದುಕ್ತಾ ಇದೀವಿ ಅನ್ನೋದು ಗೊತ್ತಾಗ್ಬೇಕು ಅನ್ನೋ ಉದ್ದೇಶಕ್ಕೆ ಕೇಳ್ತಾ ಇದ್ದೀನಿ. ನೀವು ಬಂದಿದ ತಕ್ಷಣ ಕೇಳಿದ್ರೆ ಗೆಸ್ಚರ್ಸ್ ಬಗ್ಗೆ, ಹೇಗೆ ಇಲ್ಲಿ ಓಕೆನಾ, ಕಾಲ್ ಮೇಲೆ ಕಾಲ್ ಹಾಕೊಂಡ್ರೆ, ಸೊ ಆ ಥರ ಎಲ್ಲ ಯಾಕೆ ಅನ್ನಿಸ್ತಾ ಇದೆ ನಿಮ್ಗೆ ಅಂತ?
ಸರ್, ಒಂದು ಮೇಜರ್ ಡಿಫ್ರೆನ್ಸ್ ನಾನು ಎಲ್ಲ ಸಮಾಜಗಳಲ್ಲಿ, ಎಲ್ಲ ಒಂದು ದೇಶಗಳಲ್ಲಿ, ಎಲ್ಲ ಮನೆಗಳು ಆಗಿರ್ಬೋದು, ಎಲ್ಲ ಒಂದು ಕಮ್ಯುನಿಟಿ ಆಗಿರ್ಬೋದು, ಒಳ್ಳೇದಿರುತ್ತೆ, ಕೆಟ್ಟದಿರುತ್ತೆ.
ಹ್ಮ್
ಸೊ ನಾವು ಒಳ್ಳೇದನ್ನು ತಗೋಬೇಕಷ್ಟೇ. ಸೊ ನಮಗೆ ಅವ್ರಿಗೆ ಇರೋ ಒಂದು ಬಿಗ್ಗೆಸ್ಟ್ ಡಿಫ್ರೆನ್ಸ್, ಅಲ್ಲಿ ಒಳ್ಳೆತನ ಇಲ್ಲಿ ಕೆಟ್ಟತನ ಅಂತ ಹೇಳೋಕ್ಕಾಗಲ್ಲ. ಸೊ ಈಕ್ವಾಲಿಟಿ ಅನ್ನೋದಿದೆ ಅಲ್ಲ, ಸೊ ಅದು ಅಲ್ಲಿ ಇದೆ, ಅದು ನಾವು ಇಲ್ಲಿ ಕಲಿಯೋದು ತುಂಬಾ ಇದೆ. ಸೊ ಬೇರೆ ವಿಷಯಗಳಾಗ್ಲಿ, ಕಲ್ಚರಲಿ ಆಗಿರ್ಬೋದು, ಅದು ನಮ್ಮಿಂದಾನೆ ಹೋಗ್ಬೇಕೆಲ್ಲ.
ಹ್ಮ್ ಹ್ಮ್
ಸೊ ಇಂಡಿಯನ್ ಕಲ್ಚರ್ ಎಲ್ಲೂ ಸಿಗಲ್ಲ.
ನಿಮ್ಮನ್ನ ನೋಡಿದ್ರೆ ಗೊತ್ತಾಗ್ತಾ ಇದೆ, ಹೀರೋ ಹೀರೋಯಿನ್ ಇಬ್ರೇ ಇವತ್ತು ಎತ್ನಿಕ್ ಡೇಸ್ ಅಂತ ಮಾಡ್ತಿರ್ತೀವಲ್ಲ ಕಾಲೇಜ್ ಡೇಸ್ ಅಲ್ಲಿ, ಆ ತರ ರೆಡಿ ಆಗಿ ಬಂದಿದ್ದೀರಿ.
ಸೊ ಕಲ್ಚರಲಿ ನಮ್ಮನ್ನ ಯಾರು ಬೀಟ್ ಮಾಡಲ್ಲ ಸರ್.
ಹೌದು
ನಾವು ಇಂಡಿಯನ್ಸ್, ನಮ್ಮ kannada ಏನಾಗಿರ್ಬೋದು, ಸೊ ಇದು ಪ್ರಪಂಚನೇ ನಮ್ಮಿಂದ ಕಲಿಬೇಕು, ನಮ್ಮ ಕಲ್ಚರ್ ನೋಡ್ಬಿಟ್ಟು.
ಹೌದು ಹೌದು ಹೌದು.
ಸೊ ನಮ್ಮೊಂದು ಕುಟುಂಬದ ಒಂದು ಇದೆ ಒಗ್ಗಟ್ಟಾಗಿರ್ಬೋದು, ಅದೆಲ್ಲ ಅವ್ರು ನೋಡಿ ನಮ್ಮನ್ನು ಕಲಿಬೇಕು. ಬಟ್ ಒಂದು ಈಕ್ವಾಲಿಟಿ ಅನ್ನೋದೇನಿರುತ್ತೆ ಸಮಾಜದಲ್ಲಿ, ಸೊ ಸೋಷಿಯಲ್ ಈಕ್ವಾಲಿಟಿ ಅಂತ ಏನ್ ಹೇಳ್ತೀವಿ, ಸೊ ಅದು ಅಲ್ಲಿ ನೋಡಿ ಕಲಿಬೇಕು. ಸೊ ಅಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ನಾನು ಹಾಕೊಂತೀನಿ, ನೀನ್ ಹಾಕೊಂತೀನಿ ಅಂತಿಲ್ಲ. ಯಾಕಂದ್ರೆ ನಮ್ಮ ಕೆಲವೊಂದು ಫಂಕ್ಷನ್ಸ್ಗೆ ಅಲ್ಲಿ PM ಬಂದಿರ್ತಾರೆ.
ಹಾ ಹಾ
ಸೊ ನಾವೆಲ್ಲ ಒಟ್ಟಿಗೆ ಕೂತಿರ್ತೀವಿ, ಅದೊಂದು ಫಂಕ್ಷನ್ ಇರುತ್ತೆ. ಸೊ ನಾನು ಕಾಲ್ ಮೇಲೆ ಹಾಕಿರ್ತೀನಿ, ಅವ್ರು ಹಾಕಿರ್ತಾರೆ, ಅದು ಮ್ಯಾಟರೇ ಇರಲ್ಲ ಅಲ್ಲಿ. ಸೊ ಅದು ಪಾಯಿಂಟೇ ಅಲ್ಲ.
ಹಾ ಹಾ ಹಾ.
ಸೊ ನಿಮಗೆ ಹೆಂಗ್ ಕಂಫರ್ಟ್ ಆಗ
ಇದು ಜಸ್ಟ್ ಗೆಸ್ಟರ್ ಅಷ್ಟೇ. ಹಾ ಹಾ ಹಾ.
ನಿಮ್ಗೆ ಹೆಂಗ್ ಕಂಫರ್ಟ್, ಕೆಳಗೆ ಕೂತ್ರೆ ಕೆಳಗೆ ಕೂತ್ಕೊಳ್ಳಿ. ನಾನು ಕೆಲವೊಂದ್ಸಲ ಊಟ ಮಾಡ್ಬೇಕಾದ್ರೆ ನಾನು ಎಲ್ಲರ ಮೇಲೆ ಕೂತ್ರೆ ನನಗೆ ಕೆಳಗೆ ಕೂಡ್ಬೇಕನ್ಸುತ್ತೆ, ಕೆಳಗೆ ಕೂತ್ಕೊಂಡು ಊಟ ಮಾಡ್ತೀನಿ ಅಷ್ಟೇ.
ಹ್ಮ್.
That's all it is.
ಅಷ್ಟು ಫ್ರೀಡಮ್ ಇರುತ್ತೆ ಒಟ್ಟು. ಬಟ್ ಏನು ಭಯ ಇಲ್ವಾ ಸರ್ ಅಲ್ಲಿ ಹೊರಗಡೆ ಇಂಡಿಯನ್ಸ್ಗೆ? ಆಕ್ಚುಲಿ ಎಲ್ಲ ರೂಮರ್ಸ್ಗಳ ಪ್ರಕಾರ ಹೊರಗಡೆ ಹೊರದೇಶದಲ್ಲಿ
Sir, Vishnuvardhan fan, ಸಿಂಹ ಇರ್ಬೇಕಾದ್ರೆ ಭಯ ಎಲ್ಲಿದೆ? ನಾನಿದ್ದೀನಿ ಅಲ್ಲಿ.
Simha Guhe.
ಇಲ್ಲ ಇಲ್ಲ ಸರಿ, it's all secured country, ಏನು ತೊಂದರೆ ಇಲ್ಲ.
ಸೊ ಈಗ ನೆಕ್ಸ್ಟ್ ಜಂಪ್ ಆಗಿ ನಾವು simha guheಗೆ ಬಂತು ಅಂತಂದ್ರೆ ಒಂದು ವಿಷಯ ಕೇಳ್ಪಟ್ಟೆ, ನಿಮ್ಮ ಮನೆ ಹೆಸರು ಅದೇ ಇದೆ ಅಂತ ಕೇಳ್ಪಟ್ಟೆ. ಆಮೇಲೆ ನೀವು ದೊಡ್ಡ ಮಟ್ಟದ ಒಂದು ನಮ್ಮ ವಿಷ್ಣುದಾದ ಅವರ ಅಭಿಮಾನಿ ಅಂತ ಕೂಡ ಕೇಳ್ಪಟ್ಟೆ.
ನಾವು ಹುಟ್ಟು ಪ್ರೇಮಿ ನಮ್ಮ ಅಣ್ಣವ್ರಿಗೆ.
ಹಾ.
ಅದು ಚಿಕ್ಕವರಿದ್ದಾಗಿಂದ ಗೊತ್ತಿಲ್ಲ ಅದು ಹೆಂಗ್ ಕನೆಕ್ಟ್ ಆಯ್ತು ಅಂತ. ಸೊ ಚಿಕ್ಕವರಿದ್ದಾಗಿಂದ ನಮ್ಗೆ ಅಣ್ಣ ಅಂದ್ರೆ ವಿಷ್ಣುವರ್ಧನ್, ದೇವ್ರಿದ್ದಂಗೆ ಅವರು. ಸೊ ಅಫ್ಕೋರ್ಸ್ ಅಣ್ಣ ದೇವ್ರು ಅಂದ್ರೆ ಸಿಂಹ, ಸಿಂಹಗ ಅಷ್ಟು ಅಟ್ಯಾಚ್ಮೆಂಟ್ ಇರುತ್ತೆ ನಮ್ಗೆ. ಸಿಂಹ ಸಿಂಹ ಅಂದ್ರೆ ಸಿಂಹ ಅಲ್ಲ ನಮ್ಮವರು, ಸಾಹಸ ಸಿಂಹ.
ಹ್ಮ್ ಹ್ಮ್
ಸೊ ಅವಾಗಿನ ಸಿಂಹ ಅಣ್ಣ ಅಂದ್ರೆ ನನ್ಗೆ ಆ ವರ್ಡ್ಸ್ ಇದು. ಸೊ ಆಸ್ಟ್ರೇಲಿಯಾದಲ್ಲಿ ಮನೆ ಕಟ್ಟಿದ್ಮೇಲೆ ಓಕೆ ಏನೇನ ಹೆಸರು ಅಂದ್ರೆ simha guhe ಅಣ್ಣನ ಹೆಸರು, ಗುಹೆ ಅಂತ ಹಾಕ್ದೆ ನಾನೆಲ್ಲ ಅಷ್ಟೇ.
ಹ್ಮ್.
ಸೊ ನೀವು ಈಗ ಗೂಗಲ್ ಅಲ್ಲಿ simha guhe ಅಂತ ಹೊಡಿರಿ, ಲೊಕೇಶನ್ ನಮ್ಮ ಮನೆ ತೋರಿಸುತ್ತೆ.
ಹೌದಾ?
ಗೂಗಲ್ ಅಲ್ಲಿ ಹೊಡೆದು ನೋಡಿ, ಗೂಗಲ್ ಮ್ಯಾಪ್ ಸೀದಾ
ವಾವ್.
Yeah.
ಆಸ್ಟ್ರೇಲಿಯಾದಲ್ಲಿ ನಮ್ಮ ಮನೆ ತೋರಿಸುತ್ತೆ, ನಾನು ತೋರಿಸಿದ್ದೆ
You showed me.
ಹಾ.
ಅವ್ರಿಗೆ.
Yes.
So ಅದು ಅಲ್ಲಿ ಇಟ್ಟಿದ್ದು, ಬಟ್ ಅದು ಇಲ್ಲಿ ಮೂವಿ ಕನ್ವರ್ಟ್ ಆಗುತ್ತೆ ಅಂತ ಕನ್ಸು ಅನ್ಕೊಂಡಿದ್ದೆ. ಸೊ ಇವರು ಕತೆ ರೆಡಿ ಆದಾಗೆ ಅನ್ಕೊಳ್ಳಿ, ಓಕೆ ಇವ್ರು ಆಗ್ಲೇ ರಿವೀಲ್ ಮಾಡ್ಬಿಟ್ಟಿದ್ದಾರೆ ಮರ್ಡರ್ ಮಿಸ್ಟ್ರಿ ಅಂತ, ನಾವ್ ಹೇಳೋದೇನಿದೆ.
ಹ್ಮ್.
ಸೊ ಅಫ್ಕೋರ್ಸ್ ಅದು ಅನ್ಕೊಂಡ್ವಿ, ಓಕೆ simha guhe ಯಾಕೆ ಇಡಬಾರ್ದು, ಗುಹೆಯಲ್ಲಿ ಹೋದವ್ರು ಬರಲ್ಲ, ಇಲ್ಲ ಮರ್ಡರ್ ಆಗಿರುತ್ತೆ, ಒಂಥರ ಸಸ್ಪೆನ್ಸ್ ಆಗಿರುತ್ತೆ ಅಂತ ಅನ್ಕೊಂಡ್ವಿ. Then again ಚರ್ಚೆ ನಡೀತು, ಸರ್ ಹಳೆ ಟೈಪ್ ಅನ್ಸುತ್ತೆ, ಹೊಸ ಟೈಪ್ ಅನ್ಸುತ್ತೆ, ಹಂಗೆ ಹಿಂಗೆ ಅಂತ. ಸರ್ ಅಲ್ಲಿ ಅಣ್ಣ ಇದ್ದಾರೆ, ಅಣ್ಣ ಯಾವತ್ತೂ ಹೊಸಬ್ರೆ, simha guhe final ಕಲಾಸ್. ಸೊ ಹಾಗೆ simha guhe ಹೆಸರು ಬಂದಿದ್ದು.